ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಭಟ್ ಅಂತ. ನಮ್ಮೂರು ಶಿರಸಿ ಹತ್ರ ಸುಗಾವಿ ಅಂತ. ನನ್ನ ಮಗ 10ನೇ ಕ್ಲಾಸು ಚಂದನ ಶಾಲೆಯಲ್ಲಿ ಓದ್ತಾ ಇದ್ದ. ಆವಾಗಲೇ ನಾವು ಗೋರೆ ಬಗ್ಗೆ ಕೇಳಿದ್ವಿ. ಅಷ್ಟರ ಮೇಲೆ ಇಲ್ಲಿ ಬಂದು ನೋಡಿದಾಗ ನಮಗೆ ಇಲ್ಲಿ ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಕಾಲೇಜು ಕ್ಯಾಂಪಸ್ ಹೇಗಿದೆ, ಮತ್ತೆ ಊಟದ ವ್ಯವಸ್ಥೆ ಹೇಗಿದೆ, ಲೆಕ್ಚರರ್ಸ್ ಯಾರ್ಯಾರಿದ್ದಾರೆ, ಎಲ್ಲದೂ ಆವಾಗಲೇ ತಿಳಿದಿತ್ತು ನಮಗೆ ಬಂದಾಗ. ಆಮೇಲೆ ಮತ್ತೆ ಎರಡನೇ ವಿಚಾರ ನಾವು ಮಾಡಲೇ ಇಲ್ಲ. ಇಲ್ಲಿಯ environment ಇಂದ ಹಿಡಿದು, ಇಲ್ಲಿಯ ಸಿಬ್ಬಂದಿಗಳಿಂದ ಹಿಡಿದು ಎಲ್ಲರೂ ಇಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ನಮಗೆ ಅದು ಬಹಳ ಖುಷಿ ಆಯಿತು. ಮತ್ತೆ ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ, ರಜಕ್ಕೆ ನನ್ನ ಮಗ ಊರಿಗೆ ಬಂದಾಗ ಮನೆಯ ಊಟ ಅವನಿಗೆ ಸೇರ್ತಿರ್ಲಿಲ್ಲ. ಹಾಸ್ಟೆಲ್ ಊಟನೇ ಚೆನ್ನಾಗಿದೆ ಅನ್ನೋ ತರ ಫೀಲಿಂಗ್ ಬಂದ್ಬಿಟ್ಟಿತ್ತು ಅವನಿಗೆ. ಇದು ಒಂದು ಪಾಸಿಟಿವ್ ವಿಷಯ ಇಲ್ಲಿರೋದು. ಅಷ್ಟೇ ಅಲ್ಲದೆ ಟೀಚಿಂಗ್ ವಿಷಯದಲ್ಲಿ ಮತ್ತೆ ಏನು ಹೊಸದಾಗಿ ಹೇಳಬೇಕಾಗಿಲ್ಲ. ಸೈನ್ಸ್ ಆಗಲಿ ಅಥವಾ ಕಾಮರ್ಸ್ ಆಗಲಿ, ಎಲ್ಲದರಲ್ಲೂ ಫ್ಯಾಕಲ್ಟಿ ತುಂಬಾ ಚೆನ್ನಾಗಿದ್ದಾರೆ. ಇನ್ನು ನಮಗೆ ಯಾರ್ಯಾರು ಪರಿಚಯದವರಿದ್ದಾರೆ, ಅವರನ್ನು ನಾನಂತೂ ಇಲ್ಲೇ ರೆಕಮೆಂಡ್ ಮಾಡಿದ್ದೀನಿ. ಕಾಲೇಜ್ ತುಂಬಾ ಚೆನ್ನಾಗಿದೆ, ಕ್ಯಾಂಪಸ್ ತುಂಬಾ ಚೆನ್ನಾಗಿದೆ, ಅಡ್ಮಿನಿಸ್ಟ್ರೇಷನ್ನು ವೆರಿ ನೈಸ್. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.